ಕರಾವಳಿಗರ ಅಚ್ಚುಮೆಚ್ಚಿನ ಆಹಾರ ಮೀನು ಕರಾವಳಿ ಅಷ್ಟೇ ಅಲ್ಲದೆ ದೇಶ ವಿದೇಶಗಳಿಗೂ ಪರಿಚಯಗೊಂಡಿರುವುದು ಮೀನುಗಾರಿಕೆಯ ಮೂಲಕ. ಹೌದು, ಮೀನುಗಾರಿಕೆ ಕ್ಷೇತ್ರ ಪ್ರಾರಂಭವಾದ ಬಳಿಕ ಮೀನಿನ ರುಚಿ ಪ್ರಪಂಚದೆಲ್ಲೆಡೆ ಹಬ್ಬಿದೆ. ಮೀನನ್ನ ತಿನ್ನಲು ಮಾತ್ರವಲ್ಲ, ಬದಲಿಗೆ ಕೆಲ ಔಷಧಿಗಳಲ್ಲೂ ಬಳಸಲಾಗುತ್ತದೆ. ಮೀನುಗಾರಿಕೆಯಲ್ಲಿ ಕೇವಲ ಮೊಗವೀರರು ಮಾತ್ರವಲ್ಲದೆ ವಿವಿಧ ಸಮುದಾಯದವರು ಈ ಕೆಲಸವನ್ನ ಮಾಡುತ್ತಾರೆ. ಆದರೆ ಮೀನುಗಾರಿಕೆಯಲ್ಲಿ ಮೊಗವೀರರ ಪಾತ್ರ ವಿಶೇಷ. ಕರಾವಳಿ ಕರ್ನಾಟಕದ ಮೊಗವೀರ ಮೂಲ ತುಳುವ ವೃತ್ತಿಯಿಂದ ಮೀನುಗಾರರ ಸಮುದಾಯ. ಹಿಂದೆ ಈ ಸಮುದಾಯವು ಉಡುಪಿ ಆಸುಪಾಸಿನಲ್ಲಿ ಮರಕಾಲರು, ಉಳ್ಳಾಲದಿಂದ ದಕ್ಷಿಣಕ್ಕೆ ಬೋವಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಿದ್ದರು. ಬ್ರಹ್ಮಾವರದಿಂದ ದಕ್ಷಿಣಕ್ಕೆ ತುಳು ಭಾಷೆ ಮತ್ತು ಬ್ರಹ್ಮಾವರದಿಂದ ಉತ್ತರಕ್ಕೆ ಕನ್ನಡ ಮತ್ತು ಕೊಂಕಣಿ ಮಾತೃಭಾಷೆಯನ್ನು ಹೊಂದಿರುವ ಮೊಗವೀರರನ್ನ ನೋಡಬಹುದು. ಕರ್ನಾಟಕದ ಕರಾವಳಿಗೆ ವಲಸೆ ಬಂದು ಕ್ರಿಸ್ತಪೂರ್ವ ಏಳ್ನೂರು ಆರ್ನೂರರ ಅವಧಿಯಲ್ಲಿ ತುಳುನಾಡಿನ ಸಮುದ್ರ ಮತ್ತು ನದಿ ತೀರದಲ್ಲಿ ನೆಲೆಸಿದರು. ತುಳು ಜನಾಂಗ ತಾವು ಮೊದಲು ನೆಲೆ ನಿಂತ ಪ್ರದೇಶ ಮೂಲಸ್ಥಾನವೆಂದು ಕರೆಸಿಕೊಳ್ಳುತ್ತದೆ. ಪ್ರಸ್ತುತ ಜಾತಿ ಪದ್ಧತಿಯಲ್ಲಿ ಮೊಗವೀರರಲ್ಲಿ ಪ್ರಾಚೀನ ಮೂಲಸ್ಥಾನದ ಹೆಸರುಗಳೆಂದರೆ ಸುವರ್ಣ ಮತ್ತು ಬಂಗೇರ ಬರಿ. ಕ್ರಮವಾಗಿ ಈ ಹೆಸರು ಸ್ವರ್ಣ ನದಿ ತೀರ ಪ್ರದೇಶ ಮತ್ತು ಬೆಂಗರೆ ಪ್ರದೇಶದ ಮೂಲಸ್ಥಾನದ ಹೆಸರು ಬರಿ ಅಥವಾ ಗೋತ್ರವಾಗಿ ಗುರುತಿಸಲ್ಪಟ್ಟಿದೆ. ತುಳುನಾಡಿನ ಬಹುತೇಕ ಎಲ್ಲ ಸಮುದಾಯದಲ್ಲೂ ಒಂದೇ ತರಹದ ಬರಿ ಅಥವಾ ಬಳಿಗಳು ಕಂಡುಬರುತ್ತದೆ. ಮೊಗವೀರ, ಬಂಟ, ಬಿಲ್ಲವ ಮತ್ತು ಇತರ ತುಳು ಭಾಷಿಗ ಜಾತಿಗಳಿಗೆ ಪರಸ್ಪರ ಸಂಬಂಧವಿದ್ದು, ಪ್ರಮುಖ ಮೂರು ಸಮುದಾಯಗಳು ಒಂದೇ ಕುಟುಂಬದ ಸಹೋದರಿಯರ ಮಕ್ಕಳೆಂದು ಜನಪದೀಯ ಇತಿಹಾಸ ತಿಳಿಸುತ್ತದೆ. ವಿಶ್ವ ಮೀನುಗಾರಿಕಾ ದಿನವನ್ನ ನವೆಂಬರ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಇದು ಆರೋಗ್ಯಕರ ಸಮುದ್ರ ಪರಿಸರ ವ್ಯವಸ್ಥೆಗಳನ್ನು ನಿರ್ವಹಿಸುವ ಮತ್ತು ವಿಶ್ವಾದ್ಯಂತ ಸಮರ್ಥನೀಯ ಮೀನು ಸ್ಟಾಕ್ಗಳನ್ನು ಖಾತ್ರಿಪಡಿಸುವ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸುವ ಒಂದು ಮೀಸಲಾದ ಉಪಕ್ರಮವಾಗಿದೆ. ವಿಶ್ವ ಮೀನುಗಾರಿಕಾ ದಿನವನ್ನ ಪ್ರಪಂಚದಾದ್ಯಂತ ಎಲ್ಲ ಮೀನುಗಾರರು, ಮೀನು ಕೃಷಿಕರು ಮತ್ತು ಸಂಬಂಧಪಟ್ಟ ಪಾಲುದಾರರೊಂದಿಗೆ ಒಗ್ಗಟ್ಟನ್ನು ಪ್ರದರ್ಶಿಸಲು ಆಚರಿಸಲಾಗುತ್ತದೆ. ಭಾರತವು ಪ್ರಪಂಚದಲ್ಲಿ ಜಲಚರಗಳ ಮೂಲಕ ಮೀನುಗಳನ್ನು ಉತ್ಪಾದಿಸುವ ಎರಡನೇ ಪ್ರಮುಖ ದೇಶವಾಗಿದೆ. ಜಾಗತಿಕ ಮೀನು ಉತ್ಪಾದನೆಗೆ ಏಳು ಪಾಯಿಂಟ್ ಏಳು ಶೇಕಡ ಕೊಡುಗೆ ನೀಡುವ ಮೂಲಕ ಭಾರತವು ವಿಶ್ವದ ನಾಲ್ಕನೇ ಅತಿದೊಡ್ಡ ಮೀನು ರಫ್ತುದಾರನಾಗಿದೆ.
ಅನೇಕ ಸಾಂಪ್ರದಾಯಿಕ ಸಮಾಜಗಳು ಮತ್ತು ಸಮುದಾಯಗಳು ಮೀನುಗಾರಿಕೆಯ ಅಭ್ಯಾಸವನ್ನ ಬಲವಾಗಿ ಗುರುತಿಸುತ್ತವೆ. ವಿಶ್ವ ಮೀನುಗಾರಿಕಾ ದಿನದ ಆಚರಣೆಯು ಒಂದು ನಿರ್ಣಾಯಕ ಸಂದರ್ಭವಾಗಿದ್ದು, ಸಮರ್ಥನೀಯ ಮೀನು ಸ್ಟಾಕ್ಗಳನ್ನು ಉತ್ತೇಜಿಸಲು ಮತ್ತು ಪರಿಸರ ವ್ಯವಸ್ಥೆಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಜಾಗತಿಕ ಮೀನುಗಾರಿಕಾ ನಿರ್ವಹಣೆಯನ್ನ ಮರುಮೌಲ್ಯಮಾಪನ ಮಾಡುವ ಅಗತ್ಯತೆಯನ್ನು ಒತ್ತಿ ಹೇಳುತ್ತದೆ. ಮೀನು ಮತ್ತು ಇತರ ಸಮುದ್ರಾಹಾರಗಳು ಪ್ರಪಂಚದಾದ್ಯಂತ ಅನೇಕ ಶ್ರೇಷ್ಠ ಆಹಾರ ಪದಾರ್ಥಗಳಾಗಿ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇದು ವಿಶೇಷವಾಗಿ ತೀರದಲ್ಲಿ ವಾಸಿಸುವ ಮತ್ತು ಸಮುದ್ರಕ್ಕೆ ಹತ್ತಿರವಿರುವ ಜನರಿಗೆ ಸಂಬಂಧಿಸಿದೆ. ಅವರು ಮೀನು ಮತ್ತು ಇತರ ಸಮುದ್ರಾಹಾರ ವಸ್ತುಗಳನ್ನು ತಮ್ಮ ಮುಖ್ಯ ಆಹಾರವಾಗಿ ಹೊಂದಿದ್ದಾರೆ. ಮೀನುಗಾರಿಕಾ ದಿನವು ಭವಿಷ್ಯದ ಮೈಲಿಗಲ್ಲುಗಳು ಮತ್ತು ವಾಣಿಜ್ಯದ ಗುರಿಗಳನ್ನು ಗುರುತಿಸುತ್ತದೆ. ಇದು ಮೀನುಗಾರಿಕೆ ಇಲಾಖೆಯ ಜೊತೆಗೆ ಒಂದೇ ಸೂರಿನಡಿ ಮೀನುಗಾರಿಕೆಯೊಂದಿಗೆ ಅನೇಕ ಸಂಯೋಜಿತ ಘಟಕಗಳನ್ನು ಒಳಗೊಂಡಿದೆ. ಮೀನು ಉತ್ಪಾದನೆ ಹೆಚ್ಚಿಸುವುದು, ಒಳನಾಡು, ಕರಾವಳಿ ಮತ್ತು ಹಿನ್ನೀರು ಮೀನುಗಾರಿಕೆ ಸಂಪನ್ಮೂಲಗಳ ಸರ್ವತೋಮುಖ ಮತ್ತು ಸುಸ್ಥಿರ ಅಭಿವೃದ್ಧಿಗಾಗಿ ಮೀನುಗಾರಿಕೆ ಇಲಾಖೆಯನ್ನ ಸಾವಿರದ ಒಂಬೈನೂರ ಐವತ್ತೇಳು ಇಸವಿಯಲ್ಲಿ ರಾಜ್ಯದ ಮೀನು ಉತ್ಪಾದನೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಸ್ಥಾಪಿಸಲಾಯಿತು. ಕರ್ನಾಟಕದಲ್ಲಿ ಸುಮಾರು ಐದು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಹೆಕ್ಟೇರ್ಗಳಷ್ಟು ಒಳನಾಡು ಜಲ ಸಂಪನ್ಮೂಲ, ಎಂಟು ಸಾವಿರ ಹೆಕ್ಟೇರ್ ಹಿನ್ನೀರು ಪ್ರದೇಶ ಮತ್ತು ಇಪ್ಪತ್ತೇಳು ಸಾವಿರ ಚದರ ಕಿಲೋಮೀಟರ್ ಭೂಖಂಡ ಪ್ರದೇಶವನ್ನು ಹೊಂದಿದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಪ್ರದೇಶ ಇರುತ್ತದೆ. ಆದ್ದರಿಂದ ಮಾನವನ ಆಹಾರದಲ್ಲಿ ಮೀನು ಕಡಿಮೆ ಬೆಲೆಯ ಪ್ರೋಟೀನ್ ಮೂಲವಾಗಿರುವುದರಿಂದ ಮೀನು ಉತ್ಪಾದನೆ ಹೆಚ್ಚಿನ ಮಹತ್ವ ಪಡೆದಿದೆ. ದುರದೃಷ್ಟವಶಾತ್ ಮೀನುಗಾರಿಕೆ ಉದ್ಯಮವು ಸಾಗರಗಳು ಮತ್ತು ಸಮುದ್ರಗಳಲ್ಲಿ ಮಾಲಿನ್ಯ ಮತ್ತು ತೈಲ ಸೋರಿಕೆಗಳು, ಸಮುದ್ರದ ದೇಹದಲ್ಲಿ ನೀಲಿ ಹಸಿರು ಪ್ರಾಚೀನ ಬೆಳವಣಿಗೆ, ವಿಷಕಾರಿ ರಾಸಾಯನಿಕಗಳು ಮತ್ತು ಸಮುದ್ರದ ನೀರಿನಲ್ಲಿ ಪ್ಲಾಸ್ಟಿಕ್ ಅತಿಕ್ರಮಣಗಳು ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಮೀನುಗಾರ ಸಮುದಾಯಗಳು ತಮ್ಮ ಉದ್ಯಮಕ್ಕೆ ಉತ್ತಮ ಭವಿಷ್ಯಕ್ಕಾಗಿ ಈ ದಿನವನ್ನ ಆಚರಿಸುತ್ತಾರೆ. ಈ ಸಮುದಾಯಗಳು ಸುಸಂಘಟಿತ ಕಾರ್ಯಾತ್ರೆಗಳು ಮತ್ತು ಬೈಕ್ ರ್ಯಾಲಿಗಳ ಮೂಲಕ ಅತ್ಯಂತ ಕೆಳಮಟ್ಟದ ವೃತ್ತಿಯನ್ನ ಬೆಳಕಿಗೆ ತರುತ್ತದೆ. ಮೀನುಗಾರಿಕೆ ಉದ್ಯಮವು ಅನೇಕ ಆಧಾರವಾಗಿರುವ ಇಲಾಖೆಗಳೊಂದಿಗೆ ಉತ್ತಮ ವ್ಯಾಪಾರ ಮತ್ತು ವಾಣಿಜ್ಯ ವಿಭಾಗವನ್ನು ರೂಪಿಸುತ್ತದೆ. ಇದು ಅಗತ್ಯವಾಗಿ ಅವುಗಳಲ್ಲಿ ದಕ್ಷ ಕೆಲಸದ ಮಿಶ್ರಣಕ್ಕೆ ಕರೆ ನೀಡುತ್ತದೆ. ಮೀನುಗಾರರ ಗುಂಪುಗಳು ತಮ್ಮ ಸಮುದಾಯದಲ್ಲಿ ತಮ್ಮದೇ ಆದ ವಿಶಿಷ್ಟ ಮತ್ತು ವಿಶಿಷ್ಟವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹೊಂದಿದೆ. ಇದು ನಾಟಕ ಕಾರ್ಯಕ್ರಮಗಳ ಜೊತೆಗೆ ಹಾಡು ಮತ್ತು ನೃತ್ಯದ ಪ್ರದರ್ಶನಗಳನ್ನು ಒಳಗೊಂಡಿದೆ. ಮೀನುಗಾರಿಕೆ ಉದ್ಯಮದ ವ್ಯಾಪಾರಿಗಳ ಯೋಗಕ್ಷೇಮಕ್ಕಾಗಿ ಸರ್ಕಾರವು ವಿಶೇಷ ಪ್ರದರ್ಶನಗಳನ್ನು ಏರ್ಪಡಿಸುತ್ತದೆ. ಪ್ರದರ್ಶನ ನೇತೃತ್ವದ ಘಟನೆಗಳು ಮತ್ತು ಸಂಗೀತ ಪ್ರದರ್ಶನಗಳು ಸಹ ವಿಶ್ವ ಮೀನುಗಾರಿಕಾ ದಿನದ ಅಗತ್ಯ ಕಾರ್ಯಗಳನ್ನು ರೂಪಿಸುತ್ತದೆ.
ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಶ್ವ ಮೀನುಗಾರಿಕಾ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ರಾಜ್ಯ ಮಟ್ಟದ ಮತ್ಸ್ಯ ಮೇಳವು ಭಟ್ಕಳದ ಮುರುಡೇಶ್ವರದಲ್ಲಿ ಆಯೋಜಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಿಸುವ ಈ ಸಮಾರಂಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಲಿರುವರು. ಮತ್ಸ್ಯ ಮೇಳವು ಮುರುಡೇಶ್ವರದ R N S golf club resort November ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಉದ್ಘಾಟನೆಯಾಗಲಿದೆ. ಈ ಸಂದರ್ಭದಲ್ಲಿ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಉತ್ತರ ಕನ್ನಡದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ಎಸ್ ವೈದ್ಯ ಹಾಗೂ ರಾಜ್ಯ ಸಂಪುಟ ದರ್ಜೆಯ ಎಲ್ಲ ಸಚಿವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.